ನೆಲಮಂಗಲದಲ್ಲಿರ್ತಕ್ಕಂಥ ಸಮಸ್ತ ಆರ್ಯ ವೈಶ್ಯ ಕುಲ ಬಾಂಧವರೇ ಹಾಗೂ ರಾಜ್ಯದಲ್ಲಿರ್ತಕ್ಕಂಥ ಆರ್ಯ ವೈಶ್ಯ ಕುಲ ಬಾಂಧವರೇ ಹಾಗೂ ಹೊರ ರಾಷ್ಟ್ರಗಳಲ್ಲಿ ಹೊರ ದೇಶಗಳಲ್ಲಿ ಇಡೀ ಭಾರತದಲ್ಲಿರ್ತಕ್ಕಂಥ ಸಮಸ್ತ ವೈಶ್ಯ ಕುಲ ಬಾಂಧವರಲ್ಲಿ ಒಂದು ಮನವಿಯನ್ನು ಮಾಡ್ತೀವಿ ಏನು ನೆನ್ನೆ ದಿನ ನಮ್ಮ ಮಹಿಳಾ ಮಂಡಳಿ ಹಾಗೂ ವಾಸವಿ ಯುವಜನ ಸಂಘದ ವತಿಯಿಂದ ಫ್ಲಾಗತಾನ್ ಕಾರ್ಯಕ್ರಮವನ್ನು ಬಹಳಷ್ಟು ಅದ್ಭುತವಾಗಿ ಭಾಳ ಚೆನ್ನಾಗಿ ವ್ಯವಸ್ಥೆಯನ್ನು ಮಾಡಿ ನಮ್ಮಗಳಿಗೆ ಎಲ್ಲರಿಗೂ ಕೂಡ ಅಂದರೆ ವೈಶ್ಯ ಜನಾಂಗಕ್ಕೆ ಒಂದು ಲಾಂಛನ ಇದೆ ಅನ್ನೋ ಒಂದು ವ್ಯವಸ್ಥೆಯಲ್ಲಿ ನೂರ ಎರಡು ಗೋತ್ರಗಳಾದಂಥ ನಾವುಗಳೆಲ್ಲರಿಗೂ ಕೂಡ ನೂರ ಎರಡು ಮೀಟ್ರನ್ನ ನಮ್ಮ ಏನು ನಮ್ಮ ಒಂದು ಚಿನ್ನ ಪತಾಕೆಯನ್ನು ಇಟ್ಕೊಂಡಿದ್ದೇವೆ ನೂರ ಎರಡು ಮೀಟ್ರಲ್ಲಿ ನಾವು ವ್ಯವಸ್ಥೆ ಮಾಡಿಕೊಂಡು ಅದರಲ್ಲಿ ಸುಮಾರು ನನ್ನೂರು ನನ್ನೂರ ಐವತ್ತು ಜನ ಈ ಒಂದು ಪ್ರೋಗ್ರಾಮ್ನಲ್ಲಿ ಭಾಗವಹಿಸ್ತೇವೆ ಆ ಫ್ಲ್ಯಾಗನ್ನು ಇಟ್ಕೊಂಡು ನೆರಲಮಂಗಲದ ರಾಜಬೀದಿಯಲ್ಲಿ ಹಾಗೂ ಬಿ ಎಚ್ ರೋಡ್ನಲ್ಲಿ ಇದನ್ನ ಇಟ್ಕೊಂಡು ವಾಸವಿ ಒಂದ್ಸಲ ಹೇಳಿ ಬಹಳಷ್ಟು ಚೆನ್ನಾಗಿ ವಿಜೃಂಭಣೆಯಿಂದ ಈ ಕಾರ್ಯಕ್ರಮವನ್ನು ನಡೆಸಿದೆ ನಮ್ಮ ಒಂದು ಆಶೆ ಅಭಿ ಅಭಿಲಾಷೆ ಇಷ್ಟೇ ಏನು ನಮ್ಮ ನೆಲಮಂಗಲದಲ್ಲಿ ಒಂದು ಫ್ಲಾಗತಾನ್ ಕಾರ್ಯಕ್ರಮ ನಡೆದ್ವಿ ಬಹಳಷ್ಟು ಜನ ಸಾರ್ವಜನಿಕರಿಂದ ಒಳ್ಳೆ ಅಭಿಪ್ರಾಯಗಳು ಬಂತು ಪರವಾಗಿಲ್ಲಪ್ಪ ನಿಮಗೂ ಒಂದು ಲಾಂಛನ ಇದೆ ನಿಮ್ಮ ಜನಾಂಗಕ್ಕೂ ಕೂಡ ಒಂದು ಐಡೆಂಟಿಫಿಕೇಷನ್ ಇದೆ ಇದನ್ನು ನಮಗೆಲ್ಲ ತೋರಿಸಿದ್ರಿ ಅನ್ನೋ ಒಂದು ಗಮನಕ್ಕೆ ಬಂದಾಗ ನಾವು ಕೆಲವರು ನಮ್ಮ ಹತ್ರ ಎಲ್ಲ ಮಾತಾಡಿದಾಗ ಬರೀ ನೆಲಮಂಗಲಕ್ಕೆ ಇದು ಸೀಮಿತ ಆಗಬಾರ್ದು ಇಡೀ ರಾಜ್ಯದಲ್ ರಾಜ್ಯಾದ್ಯಂತ ಏನು ನಮ್ಮ ಇದ್ದೀವಿ ಇದನ್ನು ಎಲ್ಲ ಪ್ರತಿಯೊಂದು ಊರಲ್ಲೂ ಪ್ರತಿಯೊಂದು ಹಳ್ಳಿಯಲ್ಲೂ ಕೂಡ ಈ ಒಂದು ಕಾರ್ಯಕ್ರಮ ಮಾಡಬೇಕು ನಡೆಸಬೇಕು ನಮ್ಮ ಜನಾಂಗದ ಒಂದು ಗೌರವವನ್ನು ನಮ್ಮ ವಾಸವಿ ಮಾತೆಯ ಒಂದು ವ್ಯವಸ್ಥೆಯನ್ನು ಪರಿಚಯ ಮಾಡಿಕೊಡಬೇಕು ಜನಕ್ಕೆ ನಮಗೂ ಕೂಡ ಒಂದು ಸ್ವತಂತ್ರವಾದಂಥ ವ್ಯವಸ್ಥೆ ಇದೆ ನಮಗೂ ಒಂದು ಲಾಂಛನ ಇದೆ ನಮಗೂ ಒಂದು ಕುಲದೇವತೆ ಇದ್ದಾಳೆ ಅನ್ನೋದನ್ನು ಎಲ್ರಿಗೂ ಪರಿಚಯ ಮಾಡಿಕೊಡುವಂಥ ವ್ಯವಸ್ಥೆಯಲ್ಲಿ ಈ ಕಾರ್ಯಕ್ರಮ ಬರೀ ನಮ್ಮ ನೆಲಮಂಗಲಕ್ಕೆ ಸೀಮಿತ ಆಗದೆ ರಾಜ್ಯದಲ್ಲಿ ಇರ್ತಕ್ಕಂಥ ಸಮಸ್ತ ಆರವಶಿ ಮಂಡಳಿಗಳು ಇದೆಲ್ಲ ಕೂಡ ಕೂಡ ಇದು ವ್ಯವಸ್ಥೆ ಆಗಬೇಕು ಆ ವ್ಯವಸ್ಥೆ ಆಗೋದಕ್ಕೆ ಒಂದು ಸಹಕಾರವನ್ನು ನಮ್ಮ ಮಹಿಳಾ ಮಂಡಳಿ ಮತ್ತು ಯುವಜನ ಸಂಘದಿಂದ ಕೊಡ್ತಾ ಇದ್ದೀವಿ ಒಂದು ಏನು ನಾವು ಪತಾಕೆಯನ್ನು ಮಾಡಿದ್ದೀವಿ ನೂರ ಎರಡು ಮೀಟ್ರ್ ಪತಾಕಿಯನ್ನು ಮಾಡಿದ್ದೀವಿ ನೀವು ಕಾರ್ಯಕ್ರಮ ನಡೆಸೋದಾದರೆ ಈ ಪತಾಕೆಯನ್ನು ನಿಮಗೆ ಕೊಡ್ತೇವೆ ನಮ್ಮಲ್ಲಿ ಸ್ವಲ್ಪ ಅಡ್ವಾನ್ಸ್ ಕೊಟ್ಟು ಆ ಪತಾಕಿಯನ್ನು ತೊಗೊಂಡೋಗ್ಬೋದು ನಿಮ್ಮಲ್ಲಿ ಕಾರ್ಯಕ್ರಮವನ್ನು ಮುಗಿಸ್ಕೊಂಡು ಮತ್ತೆ ನಮ್ಮ ವಾಪಸ್ ಕೊಟ್ಟರೆ ನೀವು ಕೊಟ್ಟಿರ್ತಕ್ಕಂಥ ಅಡ್ವಾನ್ಸನ್ನು ವಾಪಸ್ ಕೊಡ್ತೇವೆ ಇದು ನಮ್ಮ ಸಂಘದ ವತಿಯಿಂದ ಸಮಸ್ತ ಕುಲಬಾಂಧವರಿಂದ ಇದೊಂದು ಸಹಾಯವನ್ನು ಮಾಡ್ತೀವಿ ಹಾಗೆ ಇದನ್ನು ಇನ್ನೊಂದು ಸ್ವಲ್ಪ ಮುಂದಕ್ಕೆ ಹೋದರೆ ನಮ್ಮ ಆರ್ ವೈಶ್ ಮಂಡಳಿಗಳು ಎಲ್ಲೆಲ್ಲಿದೆ ಈ ಪತಾಕೆಯ ಒಂದು ಸಣ್ಣ ಫ್ಲಾಗ್ ನಮ್ಮ ಕಾರ್ನಲ್ಲೆಲ್ಲ ನಾವು ಇಟ್ಕೊತೀವಿ ರಾಷ್ಟ್ರೀಯ ಲಾಂಛನ ನ್ಯಾಷನಲ್ ಫ್ಲ್ಯಾಗನ್ನು ನಾವು ಕಾರ್ನಲ್ಲಿ ಫಿಕ್ಸ್ ಮಾಡ್ತೀವಿ ಅದೇ ರೀತಿ ನಮ್ಮ ವೈಶ್ಯ ಬಾಂಧವರೆಲ್ಲರೂ ಕೂಡ ನಮ್ಮ ಒಂದು ವಾಹನಗಳಲ್ಲಿ ಆರ್ ವೈಶ್ ಮಂಡಳಿ ಆಫೀಸ್ ಇರುತ್ತೆ ಆಫೀಸ್ನಲ್ಲಿ ಇದನ್ನೆಲ್ಲ ಸ್ಥಾಪಿಸ್ಬೇಕು ನಾವು ಅದಕ್ಕೆ ಒಂದು ಗೌರವ ಕೊಡಬೇಕು ಪ್ರತಿ ಶುಕ್ರವಾರ ನಮ್ಮ ವಾಸವಿ ದೇವಸ್ಥಾನದಲ್ಲಿ ಏನು ಪೂಜೆ ನಡೆಯುತ್ತೆ ಆ ಪೂಜೆಗಳಿಗೂ ಕೂಡ ಈ ಫ್ಲಾಗನ್ನು ಇಟ್ಟು ದೇವ್ರ ಮುಂದೆ ಇಟ್ಟು ಇದು ನಮ್ಮ ಧ್ವಜ ನಮ್ಮ ಲಾಂಛನ ಹೇಳಿ ಒಂದು ಗುರುಸುವಂಥ ಒಂದು ಐಡೆಂಟಿಫಿಕೇಷನ್ ವ್ಯವಸ್ಥೆಯನ್ನು ನಾವುಗಳೆಲ್ಲರೂ ಮಾಡ್ಕೊಳ್ಳೋಣ ಇದನ್ನು ಯಾವುದೇ ರೀತಿ ಸ್ವಾರ್ಥದಿಂದ ನಾವೇನು ಮಾಡ್ತಾ ಇಲ್ಲ ಬಟ್ ನಾವು ಕುಲಬಾಂಧವರು ವೈಶ್ಯ ಕುಲ ನಾವೆಲ್ಲ ಇದ್ದೀವಿ ಅನ್ನೋದು ಬೇರೆ ಜನಾಂಗಕ್ಕೂ ಗೊತ್ತಾಗಬೇಕು ನಮಗೂ ಒಂದು ಗೌರವ ಸ್ಥಾನ ಒಂದು ಮರ್ಯಾದೆ ಎಲ್ಲ ಇದೆ ಅನ್ನೋದನ್ನು ತೋರಿಸೋದಕ್ಕೋಸ್ಕರ ಈ ಒಂದು ವಿಚಾರವನ್ನು ರಾಷ್ಟ್ರೀಯ ನಾಯಕರು ರಾಜ್ಯ ನಾಯಕರು ನಿಮ್ಮಗಳಲ್ಲಿ ಏನೇನೇ ಭಿನ್ನಾಭಿಪ್ರಾಯಗಳು ಏನೇ ಇದ್ದರೂ ಕೂಡ ಇದು ನಮ್ಮ ಜನಾಂಗದ ಲಾಂಛನ ಆಗಿರೋದ್ರಿಂದ ಇದನ್ನು ತಾವುಗಳೆಲ್ಲರೂ ತಮ್ಮ ದೊಡ್ಡ ಮನಸ್ಸು ಮಾಡಿ ಈ ಒಂದು ಕಾರ್ಯಕ್ರಮವನ್ನು ನಡೆಸ್ಕೊಡ್ಬೇಕು ಇದು ತಾವೆಲ್ಲ ಮಾಡಿದ್ದೀರಾ ಆದರೂ ಈ ನೂರ ಎರಡು ಗೋತ್ರದ ನೂರ ಎರಡು ಮೀಟ್ರ್ ಇರ್ತಕ್ಕಂಥ ಏನು ಫ್ಲ್ಯಾಗನ್ನು ನಾವು ಮಾಡಿದ್ದೀವಿ ಇದು ಬಹಳ ವಿಶೇಷವಾದಂಥ ಕಾರ್ಯಕ್ರಮ ಪ್ರಪ್ರಥಮವಾಗಿ ನಾವು ನೆಲಮಂಗಲದ ಮಹಿಳಾ ಮಂಡಳಿ ಮತ್ತು ಯುವ ಸಂಘದಿಂದ ಮಾಡಿರ್ತಕ್ಕಂಥ ಈ ವ್ಯವಸ್ಥೆಗೆ ತಾವು ಗೌರವಿಸಿ ಯಾರ್ಯಾರು ಮಾಡ್ತಾರೋ ಅವ್ರಿಗೆಲ್ಲರೂ ಕೂಡ ಸಪೋರ್ಟ್ ಮಾಡಬೇಕು ಅಂತೇಳಿ ಮೇಲ್ಮಟ್ಟದಲ್ಲಿರ್ತಕ್ಕಂಥ ಎಲ್ಲ ನಾಯಕರುಗಳ್ನೂ ಕೂಡ ನಾವು ನೆಲಮಂಗಲದ ವೈಶ್ಯಕುಲ ಬಾಂಧವರಿಂದ ಇದನ್ನು ಇಟ್ಟು ತಾವುಗಳೆಲ್ಲ ಸಹಕಾರ ಕೊಡ್ತೀರಿ ಅಂತೇಳಿ ಒಂದೆರಡು ಮಾತನ್ನು ಮುಗಿಸ್ತೇವೆ